ಎಲ್ಲ ಹ್ಯಾಂಡ್ ಟೂಲ್ಸ್ ಅದಾವಲ್ಲ ಸರ್, ಅದರಲ್ಲಿ ಒಂದು ಅರ್ಧ ಟೂಲ್ಸ್ಗೆ ಇವು ಸೆಟ್ ಆಗ್ತಾವ.
ಓಹೋ, ಅದರ
ಐದ್ನೂರು ರೂಪಾಯಿ ಒಂದು ಸರ್ ಹ್ಯಾಂಡಲ್ ಇದು.
ಹಾಂ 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 ಹ್ಯಾಂಡಲ್. ಹಾಂ.
ಫುಲ್ ಪವರ್ಫುಲ್ ಗೇದ ಇದೆ, ಚೆನ್ನಾಗಿದೆ ಸರ್ ಇದು ಹ್ಯಾಂಡಲ್.
ಹ್ಞೂ ಹ್ಞೂ
ರೇಟ್ ಸರ್ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಮೂರು ಬ್ಲೇಡ್ ಕೊಡ್ತಾ ಇದೀವಿ. ಎಂಟು ಇಂಚು, ಹತ್ತು ಇಂಚು, ಹನ್ನೆರಡು ಇಂಚು ಅಂತ ಮೂರು ಬ್ಲೇಡ್ ಬರ್ತಾ ಇದಾವ.
ಹ್ಞೂ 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 ಓಹೋ ಹೋ.
ಒಂದು ನೇಗಿಲು ಬರ್ತಾ ಇದೆ. ಈ ಕಡೆ ಹಾಕೊಂಡ್ರೆ ನೇಗಿಲು ಸರ್.
ಎರಡು ಕಡೆ ಯೂಸ್ ಮಾಡ್ಕೋಬೋದು.
ಎರಡು ಕಡೆ ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು, ಹತ್ತು ಇಂಚು ಅಂತ ಇದಾವಲ್ಲ ರೆಡ್ ಅವೇ ಅದಾವ ಹಂಗ.
ಯೂಸ್ ಮಾಡ್ಕೋಬಹುದು. ಹಾಂ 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 ಹಾಂ
ಇದರಲ್ಲಿ stainless steel two in one ಅಂತ ಅದಾವ. ಹ್ಮ್ ಇದರಲ್ಲೇ ಇದಾವ ಸರ್. ಎಲ್ಲ ಮಾಲು ವಿತ್ ಹ್ಯಾಂಡಲ್ ಸಿಗುತ್ತೆ ಎಕ್ಸ್ಟ್ರಾ.
ಬೇಕು ಅಂದ್ರೆ
ನಮಸ್ಕಾರ, welcome to Jai Kisan engineering Sindhanur. Sir, ನಮ್ಮ ಸಿಂಧನೂರು ಜೈ ಕಿಸಾನ್ ಅಲ್ಲಿ ವೆರೈಟಿ ವೆರೈಟಿ ಆಗಿ ಹೊಸ ವರ್ಷ ವರ್ಷ ಒಂದೊಂದು ಹೊಸ ಹೊಸ ಮಾಡಲ್, ಆರು ತಿಂಗಳು ಒಂದ್ಸ ಹೊಸ ಮಾಡಲ್ ಮಾರ್ತಾ ಇರ್ತೀವಿ, ತರ್ತಾ ಇರ್ತೀವಿ ರೈತರ ಅನುಕೂಲಕ್ಕಾಗಿ ಅಂತ. ಸೊ ಈ ವರ್ಷ ಕೂಡ ಬಹಳ ತಂದೀವಿ ಸರ್. ಅದರಲ್ಲಿ ಇದೊಂದು rotavator model, front rotavator gear box model. ಇದರಲ್ಲಿ ಒಂದೂವರೆ ಅಡಿಯಲ್ಲಿ ಹೋಗೋದ್ರಿಂದ ಮೂರು ಅಡಿ ಸಾಲಲ್ಲಿ ಹೋಗೋ ಮಟ್ಟ ಇದಾವೆ ಸರ್ ಮಾಡಲ್ಗಳು.
ಹಾಂ ಹಾಂ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೆ ಇದಾವೆ.
ಚಿಕ್ಕ ಸೈಜಿಂದ ದೊಡ್ಡ ಅಂದ್ರೆ ಎಲ್ಲ ರೈತರಿಗೆ, ಈಗ ಸಣ್ಣ ರೈತರನ್ನು ಸಣ್ಣ ಬೆಳೆಗಳನ್ನ ಮಿಸ್ ಮಾಡಬಾರ್ದು, ದೊಡ್ಡ ಬೆಳೆನೂ ಮಿಸ್ ಮಾಡು ಎಲ್ಲರೂ ಐತೆ, ಎಲ್ಲರೂ ತೆಂಗಾಗ್ಲಿ ಅಡಿಕೆ ಆಗ್ಲಿ ಅಲ್ಲಿಂದ ಹಿಡಿದು ಟೊಮೊಟೊ ಆಗ್ಲಿ ಇದು ಏನಂತಾರೆ ಗುಂಜಾಳ ಆಗ್ಲಿ ಮಾಡ್ಬೇಕು.
ಹಾಂ ಹೌದು.
ಇದೆಲ್ಲ ಮಾಡಲ್ ಇದೆ ಸರ್. ಇದಂತೂ ನಾರ್ಮಲ್ ನಮ್ದು ಸಿಂಗಲ್ ವೀಲು ಡಬಲ್ ವೀಲ್ ಅಂತೀವಿ sir. Single wheel double wheel ಅಂತೀವಿ.
ಹ್ಞೂ
ಇದು ಸಿಂಗಲ್ ವೀಲ್ ಹೊಸ ಇಂಜಿನ್ ಕೂಡ ಹಾಕ್ತಾ ಇದೀವಿ, ರೊಟೋವೇಟರ್ ಇಂಜಿನ್ ಹಾಕ್ತಾ ಇದೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದನ್ನ ಬಿಡ್ಬೇಕು, ಇನ್ನ ಮಾರ್ಕೆಟ್ ಅಲ್ಲಿ ಬಿಟ್ಟಿಲ್ಲ. ಇದಂತೂ ಇದಾವ ಸರ್, ಇವು ಟೆಸ್ಟಿಂಗ್ ಪೀಸ್ಗಳು ಅದಾವ ಇಲ್ಲಿ. ಹ್ಮ್
ಹ್ಞೂ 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 ಇನ್ನೂ ವರ್ಕ್ ನಡೆದದ ರೀ.
ಹಾ ಸರ್, ಟೆಸ್ಟಿಂಗ್ ಪೀಸ್ ಅದಾವ ಇಲ್ಲಿ ಸರ್.
ಹ್ಞೂ
ಇವು ಕೈಯಲ್ಲಿ ತೆಗಿಯವ್ ಸರ್. ಇದರಲ್ಲಿ ನಾವು ಸ್ವಲ್ಪ ಫೇಮಸ್ ಇದೀವಿ, ಪರವಾಗಿಲ್ಲ, ನಮ್ಮ ದೇವ್ರದಿಂದ ಎಲ್ಲ ಚೆನ್ನಾಗಿ ನಡೆಯಕತ್ತಾವ.
ಕೈಯಲ್ಲಿ ಕಳೆ ತೆಗುವಂಥವು.
ಇದರಲ್ಲಿ ನೂರು ಇನ್ನೂರು ರೂಪಾಯಿ ಸರ್. ನೂರು ರೂಪಾಯಿ ಅಂದ್ರೆ ಇದು ಸರ್ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇಲ್ಲ ಇಲ್ಲಿ ಕೂಡ ಎರಡ್ ನೂರು ರೂಪಾಯಿ ಅಂತ ಇದಾವ ಸರ್.
ಹ್ಞೂ
ಅಲ್ಲಿಂದ ಹಿಡಿದು ಸಾವಿರ ರೂಪಾಯಿ ಮಟ ಅದಾವ.
ಹ್ಞೂ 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 ವಿತ್
ನೂರು ರೂಪಾಯಿದಿಂದ ಹಿಡಿದು ಸಾವಿರ ರೂಪಾಯಿ. ಹ್ಮ್ ನೂರು ರೂಪಾಯಿ ಐತಿ, ಎರಡ್ ನೂರ ಐತಿ, ಇಲ್ಲೊಂದು ಎರಡ್ ನೂರ ಐತಿ ಸರ್, ಇಲ್ಲೊಂದು ಎರಡ್ ನೂರ ಐತಿ, ಎರಡ್ ನೂರ ಐವತ್ತು ಐತಿ. ಆಮೇಲೆ ಮುನ್ನೂರು, ನಾನ್ನೂರ, ಆರು, ಎಂಟು ಸಾವಿರ ಅಂತ ಬರ್ತಾವ.
ಹ್ಞೂ
ಎಲ್ಲ ವೆರೈಟಿ ಐತಿ, ವೆರೈಟಿ ಮಾಲ್ ಐತಿ ಸರ್. ಇದರಲ್ಲಿ ಎಲ್ಲಕ್ಕೂ ಟೆಸ್ಟಿಂಗ್ ಒಂದೊಂದು ಕಟ್ಟಿಗೆ ಕೊಟ್ಬಿಟ್ಟಿನಿ ಸರ್.
ಹ್ಞೂ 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 ಹ್ಞೂ
ಹ್ಮ್ ಟೆಸ್ಟಿಂಗ್ ಮಾಡಕ್ಕಂತ. ಹ್ಮ್ ಇದೈತಿ ಸರ್. ಇದು ಒಂದು ನಾನ್ನೂರು ಐದ್ನೂರು ರೂಪಾಯಿ ಮಾಲ್ ಸರ್ ಇದು.
ಹ್ಞೂ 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 ಎರಡು ಕಡೆನೂ ಕೆಲಸ ಮಾಡ್ಬೋದು.
ಈ ಕಡೆ ಈ ಕಡೆ ಅನ್ಕೋಬಹುದು, ಎರಡು ಕಡೆ. ಇದು ಕೂಡ ಐದ್ನೂರು ರೂಪಾಯಿ ಮಾಲ್. ಹ್ಮ್ ಇದೈತಲ್ಲ, ಇದರಲ್ಲಿ ಆರ್ನೂರು ರೂಪಾಯಿಂದ ಸ್ಟಾರ್ಟ್, ಆರ್ನೂರು ರೂಪಾಯಿದಿಂದ ಸಾವಿರ ರೂಪಾಯಿ ಮಟ್ಟ ಐತಿ. ಅಲ್ಲೇ ಇದಾವ.
ಬ್ಲೇಡ್ ಸೈಜ್ ಮೇಲೆ.
ಹಾ ಸರ್, ಬ್ಲೇಡ್ ಅಲ್ಲೇ ಇದಾವ ಸರ್. ಸ್ಟಾರ್ಟಿಂಗ್ ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು, ಹತ್ತು ಇಂಚು ಅಂತ ಇದಾವಲ್ಲ ರೆಡ್ ಅವೇ ಅದಾವ ಹಂಗ.
ಹಾಂ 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 ಹಾಂ
ಇದರಲ್ಲಿ stainless steel two in one ಅಂತ ಅದಾವ. ಹ್ಮ್ ಇದರಲ್ಲೇ ಇದಾವ ಸರ್. ಎಲ್ಲ ಮಾಲು ವಿತ್ ಹ್ಯಾಂಡಲ್ ಸಿಗುತ್ತೆ ಎಕ್ಸ್ಟ್ರಾ ಬೇಕು ಅಂದ್ರೆ.
ಹ್ಞೂ
ಇದು ಗ್ರಾಸ್ weeder ಐತಿ ಹಳೇದು, ಇದೊಂದು ಎಂಟ್ನೂರು ರೂಪಾಯಿ ಮಾಲ್ ಸರ್. ಗ್ರಾಸ್ weeder ಹಿಂಗೆ ತೆಗಿಯೋದು ಭಾರಿ ಫೇಮಸ್ ಪಂಜಾಬ್ದು.
ಓಹೋ, ಈಸಿಯಾಗಿ ಕಳೆ ತೆಗಿಬೋದು.
ಹಾಂ ಸರ್, ಒಂಬತ್ತು ವರ್ಷ ಆಯಿತು ಓಡಿಸ್ತಾ. ಜ ಸಾಮಾನ್ಯವಾಗಿ ಬ್ಲೇಡ್ ಗೀಡ್ ಸವಿಯೋದು ಏನೂ ಇಲ್ಲ.
ಹಾಂ
ಇದರಲ್ಲಿ ರೋಲರ್ weeder, ಇದು ಹಳೆ ಮಾಲ್ ಸರ್. ಇದು ಕೂಡ ನಾವು ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಮಾರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮಿನಿಮಮ್ ರೇಟ್ ಸರ್ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಮೂರು ಬ್ಲೇಡ್ ಕೊಡ್ತಾ ಇದೀವಿ. ಎಂಟು ಇಂಚು, ಹತ್ತು ಇಂಚು, ಹನ್ನೆರಡು ಇಂಚು ಅಂತ ಮೂರು ಬ್ಲೇಡ್ ಬರ್ತಾ ಇದಾವ.
ಹ್ಞೂ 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 ಓಹೋ ಹೋ.
ಒಂದು ನೇಗಿಲು ಬರ್ತಾ ಇದೆ. ಈ ಕಡೆ ಹಾಕೊಂಡ್ರೆ ನೇಗಿಲು ಸರ್.
ಎರಡು ಕಡೆ ಯೂಸ್ ಮಾಡ್ಕೋಬೋದು,
ಎರಡು ಕಡೆ ಯೂಸ್ ಮಾಡ್ಕೋಬಹುದು. ಅದನ್ನ ಹೈಟು ಹೆಚ್ಚು ಕಮ್ಮಿ ಮಾಡ್ಕೋಬಹುದು ಸರ್. ಎಲ್ಲಕ್ಕೂ ಮೂರ್ ಮೂರ್ ಹೋಲ್ ಕೊಟ್ಟಿದ್ದೀನಿ, ಎಲ್ಲಕ್ಕೂ ಮೂರ್ ಮೂರ್ ಹೋಲ್ ಕಡ್ದು ಬಡ್ದು ಎಲ್ಲ ಈ ಹ್ಯಾಂಡಲ್ ಹೈಟು ಎಲ್ಲ ಮಾಡ್ಕೋಬಹುದು ಸರ್.
ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಹಾಂ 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 ಅಡ್ಜಸ್ಟ್ ಮಾಡ್ಬೋದು. ಹಾಂ ಹಾಂ.
ಇವೆಲ್ಲ ಇದೆ. ಹ್ಯಾಂಡ್ ಇವೆಲ್ಲ ಹ್ಯಾಂಡ್ ಟೂಲ್ಸ್ ಅಂತೀವಿ ನಾವು. ಇದರಲ್ಲಿ ಕೈಯಲ್ಲಿ ರ್ಯಾಕ್ಸ್ ಅಂತೀವಿ.
ಹ್ಮ್.
ಚಲಿಕೆ, ದೊಡ್ಡ ಚಲಿಕೆ, ಸಣ್ಣ ಚಲಿಕೆ. ಇದೊಂದು ತೆಂಗು ಮತ್ ಮರ್ತು ಬಿಟ್ಟು ಹೊಸದಾಗಿ ಹ್ಮ್ ಐದ್ನೂರು ರೂಪಾಯಿದಲ್ಲಿ ಮಾರಕತ್ತೀವಿ. ಹ್ಮ್ ಇಲ್ಲಿಗೆ ಬಂದ್ರೆ ರೈತರು ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಬಿಡ್ತೀವಿ ಸರ್.
ತೆಂಗು ಸುಲಿಯೋದು. ಹ್ಮ್.
ಅಂದ್ರೆ ಜಾಸ್ತಿ ಆಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಮಾಡ್ತೀವಿ ಸರ್. ಹ್ಮ್ ಇವೆಲ್ಲ ಇದಾವೆ, ಎಲ್ಲ ಇವು ಹ್ಯಾಂಡ್ ಟೂಲ್ಸ್ ಅಂತೀವಿ ಸರ್.
ಹ್ಮ್.
ಕೈಯಲ್ಲಿ ಕಸ ತೆಗಿಯೋದು. ಒಂದು ಎರಡು ದಿನದಲ್ಲೇ ಅವರು ಕೊಟ್ಟಿದ್ದ ರೊಕ್ಕ ಬರುತ್ತೆ. ಈಗ ಸಾವಿರ ರೂಪಾಯಿ ಕೊಟ್ರೆ ಅನ್ಕೊಳ್ಳಿ, ನಾಲ್ಕು ಆಳು ನಾಲ್ಕು ಆಳು ರೊಕ್ಕ ಎರಡು ದಿನದಲ್ಲೇ ಬರುತ್ತೆ.
ಹ್ಮ್.
ಯಾಕಂದ್ರೆ ಒಂದ್ ದಿನಕ್ಕೆ ಮೂರು ಆಳು ಮಾಡುತ್ತೆ ಇದು.
ಹೌದೌದು.
ಒಂದು ಟೂಲ್ ಬಂದು ಮೂರು ಆಳು ಕೆಲಸ ಮಾಡುತ್ತೆ. ಇಲ್ಲೆಲ್ಲ ಸ್ಟಾಕ್ ಇದೆ ಸರ್. ಗೊಬ್ಬರ ಬಾಕ್ಸ್ ಅಂತ ಹೊಸದಾಗಿ ಬಂದಿದೆ.
ಹ್ಮ್ ಹ್ಮ್.
ಇದೆಲ್ಲ ಗೊಬ್ಬರ ಬಾಕ್ಸ್ ಸ್ಟಾಕ್, ರೋಟೋವೇಟರ್ ಸ್ಟಾಕ್ ಎಲ್ಲ ಮಾಡಿದೀವಿ. ಇವೆಲ್ಲ ರೋಟೋವೇಟರ್ ಸ್ಟಾಕ್, ಫ್ರಂಟ್ ರೋಟರ್ಗಳದಾವ. ಗೊಬ್ಬರ ಬಾಕ್ಸ್ ಅಂದ್ರೆ ಇದೆ ಸರ್.
ಓಹೋ ಹೋ, ಗೊಬ್ಬರ ಹಾಕೋದು.
ಹಾಂ ಸರ್, ಹೊಸದಾಗಿ ಬಂದಿದೆ ಗೊಬ್ಬರ ಹಾಕೋ ಮಾಲು. ಅಲ್ಲಿ ತೋರಿಸ್ತೀನಿ ಫ್ರಂಟಲ್ಲಿ. ಬೆನ್ನಿಗೆ ಹಾಕೊಳ್ಳೋದು ಸರ್.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಪ್ಯಾಕಿಂಗ್ ಇರುತ್ತೆ, ಬೆನ್ನಿಗೆ ಹಾಕ್ಕೊಂಡು ಹೋಗೋದು. ಎರಡು ಸಾವಿರದ ಎರಡು ನೂರು ಇದೆ ಮಾಲ್ ಇದು ಒಂದು ಪೀಸು.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ single wheel, double wheel, Comet engine ಎಲ್ಲ ಎಲ್ಲ ಇವೆಲ್ಲ ಇದಾವೆ ಸರ್. ಹಿಂಗೆಲ್ಲ ಸರ್ ಹಿಂಗೆ ಒಳಗೆ ಬಂದರೆ ಇಲ್ಲಿ ಮಾಲ್ ಡಿಸ್ಪ್ಲೇ ಇರುತ್ತೆ ಸರ್ ನಮ್ಮದು. ಕಸ್ಟಮರ್ ಬಂದರೆ ನಮ್ಮ ಹತ್ರ ವೆರೈಟಿ ಏನೇನು ವೆರೈಟಿ ಇದೆ ಎಲ್ಲ ಡಿಸ್ಪ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ಹ್ಯಾಂಡ್ ಟೂಲ್ಸು ಡಿಸ್ಪ್ಲೇ ಇರುತ್ತೆ. ಬಂದು ಅವ್ರು ನೋಡ್ಕೊಂಡು ಹೋಗ್ಬೋದು. ಎಲ್ಲರನ್ನೂ ಬಿಡ್ತೀವಿ, ಯಾರನ್ನೂ ತಡೆಯಲ್ಲ. ಆರಾಮಾಗಿ ಎಲ್ಲ ಮಾಲ್ನ ನೋಡ್ಕೊಂಡು ತಗೊಂಡು ಹೋಗ್ಬೋದು.
ಇವೆಲ್ಲ hand tools ಏನು sir?
Hand tools sir stock ಅದು.
ಹ್ಮ್ ಹ್ಮ್ ಹ್ಮ್. ಹ್ಯಾಂಡ್ weeder ಇದೆ, ಮಲ್ಟಿ ಪರ್ಪಸ್ weeder.
ಹ್ಯಾಂಡ್ weeder ಇದೆ. ಹಾಂ ಸರ್, ಹಾಂ ಸರ್, ಎಲ್ಲ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ರ್ಯಾಕ್ಸ್ ಅಂತೀವಿ, ಕಳೆ ತೆಗಿಯೋದು ಅಂತೀವಿ ಸರ್.
ಹಾಂ ಸರ್.
ಸಣ್ಣದ್ರಿಂದ ಚಿಕ್ಕದ್ರಿಂದ ದೊಡ್ಡದ ಮಟ್ಟ ಸಾವಿರ ರೂಪಾಯಿ ಲಾಸ್ಟ್ ಇದೆ. ಹ್ಮ್, ಸಣ್ಣ ರೇಟ್ ಹಾಂ ನೂರು ರೂಪಾಯಿದಿಂದ ಸರ್
ಎರಡು ನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿವರೆಗೂ. ಹ್ಞೂ, ನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಎಲ್ಲ ಟೂಲ್ಸು ಸಿಗ್ತವೆ.
ಸಾವಿರ ರೂಪಾಯಿ ಮಟ್ಟ ಇದೆ. ಒಳ್ಳೆ ಬೆಲೆ. ಎರಡೇ ದಿನದಲ್ಲೇ ಅವ್ರು ತಗೊಂಡು ಎರಡು ದಿನ ಯೂಸ್ ಮಾಡಿದರೆ ಅವ್ರು ಕೊಟ್ಟ ರೊಕ್ಕ ಬಂದಂಗೆ ಬಂದಂಗೆ ಸರ್, ಡೌಟ್ ಇಲ್ಲ.
ಹ್ಞೂ
ಬಂದಿಲ್ಲ ಅಂತ ಎದ ಮೇಲೆ ಕೈ ಇಟ್ಕೊಂಡು ಫೋನ್ ಮಾಡ್ಬೋದು, ಬಂದಿಲ್ಲ ಅಂತ ನೋಡೋಣ ಸರ್.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಮಾಡಲ್ ಹೇಳಿದ್ನಲ್ಲ, ಹೊಸ ಹೊಸ ಮಾಡಲು, ಇವೆಲ್ಲ ಹ್ಯಾಂಡಲು.
ಹ್ಞೂ.
ಸೊ ರಿಪೇರ್ ಅಂತೂ ಮಾಡ್ತೀವಿ ಸರ್, ಎಲ್ಲವೂ ರಿಪೇರ್ ಮಾಡ್ತೀವಿ.
ಇವೇನು ಹ್ಯಾಂಡಲ್ ಸರ್ ಇವು?
ಎಲ್ಲ ಹ್ಯಾಂಡ್ ಟೂಲ್ಸ್ ಅದಾವಲ್ಲ ಸರ್, ಅದರಲ್ಲಿ ಒಂದು ಅರ್ಧ ಟೂಲ್ಸ್ಗೆ ಇವು ಸೆಟ್ ಆಗ್ತಾವ.
ಓಹೋ, ಅದರ
ಐದ್ನೂರು ರೂಪಾಯಿ ಒಂದು ಸರ್ ಹ್ಯಾಂಡಲ್ ಇದು.
ಹಾಂ ಹಾಂ ಹಾಂ. ಹ್ಯಾಂಡಲ್ ಹಾಂ.
ಫುಲ್ ಪವರ್ಫುಲ್ ಗೇಜ್ ಇದೆ, ಚೆನ್ನಾಗಿದೆ ಸರ್ ಇದು ಹ್ಯಾಂಡಲ್ ಸರ್.
ಹ್ಞೂ ಹ್ಞೂ.
ಇವಾಗ ಹೇಳಿದಿವಲ್ಲ ಸರ್, ಇದೇನಂತೀವಿ ಗೊಬ್ಬರ ಹಾಕೋ ಬಾಕ್ಸ್, ಫರ್ಟಿಲೈಸರ್ ಬಾಕ್ಸ್ ಹಿಂಗೆ ಬರುತ್ತೆ ಸರ್ ಅದು.
ಗೊಬ್ಬರ ಹಾಕೋ ಮಿಷಿನ್. ಹ್ಞೂ. ಹಾಂ ಹಾಂ.
ಹ್ಞೂ ಚೆನ್ನಾಗಿದೆ ಇದು. ಕೈಯಲ್ಲಿ ಸರ್, ಇಲ್ಲೊಂದು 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 ಗಿಡದ ಗಿಡದ ಹಾಕೋದು ಹಾಕೋದು ಕಂಟ್ರೋಲ್ ಇಲ್ಲ ಐತೆ ಸರ್.
ಓಹೋ, ಗಿಡದಿಂದ ಗಿಡಕ್ಕೆ ಹಾಕೋದು. ಹ್ಞೂ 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 ಹ್ಞೂ
ಕಡಿಮೆ ಜಾಸ್ತಿ, ಇದು ಜಾಸ್ತಿ, ಇನ್ನು ಸ್ವಲ್ಪ ಜಾಸ್ತಿ ಬೀಳ್ಬೇಕಾ ಹಿಂಗೆ ಮಾಡೋದು. ಹಾಂ ಇಲ್ಲ ಐತಲ್ಲ ಸರ್, ಇದು ಐತಲ್ಲ, ಎರಡು ಕಡೆ ಹಾಕೋದು, ಒಂದ್ ಒಂದ್ ಕಡೆ ಹಾಕೋದು, ಒಂದ್ ಕಡೆ ಹಾಕೋದು ಅಂತೀವಿ, ಒಂದೇ ಕಡೆ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಇಲ್ಲ ಇದು ಕನ್ ಹಾಂ ಸರ್, ಇದು ಕಂಟ್ರೋಲ್ ಇದೆ ಸರ್, ಕೈಯಲ್ಲಿ ಕಂಟ್ರೋಲ್ ಐತಿ, ಎಲ್ಲ ಇದೆ.
ಹ್ಞೂ, ಇದು ಡೈರೆಕ್ಟಾಗಿ ಹಾಕ್ಕೊಂಡು ಹೋಗೋದು. ಹ್ಞೂ, ಅದಕ್ಕೂ ಕಂಟ್ರೋಲ್ ಐತಿ. ಹ್ಞೂ ಹ್ಞೂ.
ನೆಕ್ಸ್ಟ್ ಬಂದು ರೊಟ್ಟಿ ಹೊಸದಾಗಿ ಇದು ಚಾಲು ಮಾಡಿದೀವಿ. ಇದು ರೊಟ್ಟಿ ಮಿಷನ್ ಅಂತೀವಿ ಸರ್. ಜೈ ಕಿಸಾನ್ ಚೋಟಿ ರೊಟ್ಟಿ, ಚೋಟಾ ರೊಟ್ಟಿ ಮಿಷನ್, ಚೋಟಾ ರೊಟ್ಟಿ ಮಿಷನ್ ಸೆಮಿ ಆಟೋಮೆಟಿಕ್ ಅನ್ಬೋದು, ಕುಂತ್ಕೊಂಡು ಮಾಡೋದು.
ಓಹೋ ಹೋ. ಛೋಟಾ ರೋಟಿ ಮಿಷನ್ ಸೆಮಿ. ಹ್ಞೂ ಹ್ಞೂ ಹ್ಞೂ.
ಸೊ ಬಜೆಟ್ ಮಾಡಲ್ ಇಪ್ ಐವತ್ತೆಂಟು ಸಾವಿರದಲ್ಲಿ ಕೊಡ್ತಾ ಇದೀವಿ ಸರ್.
ಓಹೋ ಹೋ. ಹ್ಞೂ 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 ಹ್ಞೂ
ಹ್ಮ್ ಇದ್ರ ಜೊತೆಗೆ ಅವ್ರು ಬೇಕು ಅಂದ್ರೆ ಹಿಟ್ಟು ಕಲ್ಸೋದು ಐದು ಕೆ ಜಿದು ಇಪ್ಪತ್ತಾರು ಸಾವಿರದಲ್ಲಿ ಕೊಡ್ತಾ ಇದ್ದೀವಿ. ಹೆವಿಗೆ ಬೆಸ್ಟ್ ಮಾಲ್ ಇಪ್ಪತ್ತಾರು ಸಾವಿರ.
ಹ್ಞೂ ಹ್ಞೂ ಹ್ಞೂ. ಹಿಟ್ಟು ಕಲ್ಸೋದು.
ಬೇಕಾದ್ರೆ ಅವ್ರು ಹೊರಗಡೆ ತಗೋಬೋದು ಸರ್, ಟೆನ್ಷನ್ ಇಲ್ಲ, ಅದಕ್ಕಿಂತ ಕಡಿಮೆ ಏನು ಬರಲ್ಲ, ಒಳ್ಳೆ ಮಾಲ್.
ಹ್ಞೂ.
ಹ್ಮ್ ಅದೊಂದು ಅದೊಂದು ಇದೆ ಸರ್. ಇನ್ನು ಬೇಕಾದ್ರೆ ನಮ್ಮ ಹ್ಯಾಂಡ್ ಟೂಲ್ಸ್ ಅವು ಇವು ಇದಾವೆ.
ಎಲ್ಲ ಇದಾವೆ, ನಡೀತಾ ಇದೆ ದೇವ್ರ ದಯದಿಂದ ಎಲ್ಲ ಚೆನ್ನಾಗಿ. ಎಲ್ಲ ರೈತರಿಗೆ ಉಪಯೋಗ ಆಗಂಥವು. ಆರು ತಿಂಗಳಿಗೆ ಒಂದ್ಸಲ, ಮೂರು ಸೀಸನ್ ಸೀಸನ್ಗೆ ಏನಾದರೂ ಬೆಸ್ಟ್ ಮಾರ್ಕೆಟಲ್ಲಿ ಸಿಕ್ಕರೆ, ಯೂಸ್ ಆದರೆ ನಾವು ತಗೊಂಡು ಫಸ್ಟ್ ಟೆಸ್ಟ್ ಮಾಡಿ ಅದನ್ನ ಬಿಡ್ತಾ ಇರ್ತೀವಿ ಸರ್, ಅಷ್ಟೇ.
ಹ್ಞೂ Okay sir, thank you sir.
Thank you sir.